ವಿಡಿಯೋ ನೋಡಿದ ಮೇಲೆ ನಿಮ್ಮ ಅಮೂಲ್ಯವಾದ ಅಭಿಪ್ರಾಯವನ್ನು ಕಾಮೆಂಟ್ಸ್ ಬಾಕ್ಸಲ್ಲಿ ಖಂಡಿತ ತಿಳಿಸಿ. ನಿಮ್ಮ ಅಭಿಪ್ರಾಯ ಅನ್ನೋದು ಬಹಳ ಮುಖ್ಯ. ಯಾಕಂದರೆ ನಾವು ವಿಡಿಯೋ ಎಷ್ಟು ಮಾಡಿದ್ರೂ ಸಹ ನಿಮ್ಮ ಅಭಿಪ್ರಾಯವನ್ನು ತಿಳಿದುಕೊಂಡು ಮತ್ತೆ ನಾವು ಇನ್ನೊಂದು ವಿಡಿಯೋ ಮಾಡೋದಕ್ಕೆ ಮುಂದುವರಿಸ್ತೀವಿ. ನಿಮ್ಮ ಅಭಿಪ್ರಾಯವನ್ನು ನೀವು ತಿಳಿಸಲಿಲ್ಲ ಅಂದರೆ ಈ ರೀತಿ ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಮತ್ತೆ ಉತ್ಸಾಹ ಬರುವುದಿಲ್ಲ. ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಈ ನಡುವೆ ನಮ್ಮ ಸನಾತನ ಧರ್ಮದಲ್ಲಿ ಅನ್ಯಾಯಗಳು, ಅಕ್ರಮಗಳು ಜಾಸ್ತಿ ಆಗ್ತಾ ಇದೆ. ಮುಖ್ಯವಾಗಿ ಮಹಿಳೆಯರು ದೇವ್ರ ಫೋಟೋಗಳನ್ನು ಬ್ಲೌಸ್ ಮೇಲೆ ಹಿಂದ್ಗಡೆ ಹಾಕ್ಕೊಳ್ತಾ ಇದ್ದಾರೆ, ಸೀರೆ ಸೆರಗ್ ಮೇಲೆ ಹಾಕ್ಕೊಳ್ತಾ ಇದ್ದಾರೆ, ಡ್ರೆಸ್ಗಳ ಮೇಲೆ ಹಾಕ್ಕೊತಾ ಇದ್ದಾರೆ. ಹೊಟ್ಟೆಗೆ ಅನ್ನ ತಿಂತಾ ಇದ್ದಾರೋ ಗೊತ್ತಿಲ್ಲ, ಇನ್ನೇನಾದರೂ ತಿಂತಾ ಇದ್ದಾರೋ ಗೊತ್ತಿಲ್ಲ. ನೋಡಿ, ಬೆನ್ನ ಮೇಲೆ ಪದ್ಮಾವತಿ ದೇವಿಯನ್ನ, ವೆಂಕಟೇಶ್ವರ ಸ್ವಾಮಿಯನ್ನ, ಶ್ರೀಕೃಷ್ಣ ಪರಮಾತ್ಮನನ್ನ ಹಾಕ್ಕೊಳ್ತಾ ಇದ್ದಾರೆ. ಈ ರೀತಿ ಡ್ರೆಸ್ ಮೇಲೆ ದೇವರನ್ನು ಹಾಕ್ಕೊಂಡು ಸಂಸಾರ ಮಾಡುವಂಥ ಹಾಸಿಗೆ ಮೇಲೆ ಮಲಗಿದ್ರೆ ಅದು ಎಷ್ಟು ಪಾಪ ಹೇಳಿ. ನಮ್ಮ ದೇವರನ್ನ ನಾವು ಎಷ್ಟು ಅಗೌರವಿಸ್ತಾ ಇದ್ದೀವಿ. ಮದುವೆ ಕಾರ್ಡ್ ಮೇಲೆ, ಅಂದರೆ ವೆಡ್ಡಿಂಗ್ ಕಾರ್ಡ್ ಮೇಲೆ ದೇವ್ರ ಫೋಟೋ ಇದ್ದರೆ ಅದನ್ನು ನಾವು ಚರಂಡಿ ಹತ್ರ ಎಸೆಯೋದಕ್ಕೆ ನಮ್ಗೆ ಮನಸ್ಸು ಬರೋದಿಲ್ಲ, ಡಸ್ಟ್ಬಿನ್ನಲ್ಲಿ ಹಾಕೋದಕ್ಕೆ ನಮ್ಗೆ ಮನಸ್ಸು ಬರೋದಿಲ್ಲ. ಎಷ್ಟೋ ಪವಿತ್ರವಾಗಿ ಅದನ್ನು ನಾವು ಒಂದು ಬಂಡಲ್ ಮಾಡಿಕೊಂಡು ಯಾರೂ ತುಳಿದಿರ ಇರುವಂಥ ಪ್ರದೇಶದಲ್ಲಿ ಅಥವಾ ನೀರಲ್ಲಿ ಹಾಕ್ತೀವಿ. ನಾವು ಎಷ್ಟು ಗೌರವ ಕೊಡ್ತೀವಿ ಭಗವಂತನಿಗೆ. ಆದರೆ ಈಗಿನ ಕಾಲದ ಮಹಿಳೆಯರು ಕೆಲವರು ಬ್ಲೌಸ್ ಮೇಲೆ ಇಲ್ಲಿ ಶಿವಲಿಂಗ, ಇಲ್ಲಿ ತ್ರಿಶೂಲ, ಇಲ್ಲಿ ಡಮರುಕ ಹಾಕ್ಕೊಂಡು ಭಗವಂತನನ್ನ ಅವಮಾನ ಮಾಡ್ತಾ ಇದ್ದಾರೆ. ಹೊಟ್ಟೆಗೆ ಏನು ತಿಂತಾ ಇದ್ದಾರೋ ಗೊತ್ತಿಲ್ಲ. ಭಗವಂತನ ಯಾವ ರೀತಿ ನಾವು ಗೌರವಿಸ್ಬೇಕು? ನಿಮಗೆ ಬೇಕಾಗಿದ್ದರೆ ಸೀರೆಗಳ ಮೇಲೆ, ಡ್ರೆಸ್ಗಳ ಮೇಲೆ, ಬ್ಲೌಸ್ ಪೀಸ್ಗಳ ಮೇಲೆ ಫ್ಲವರ್ಸ್ ಹಾಕ್ಕೊಳ್ಳಿ, ಟಾಯ್ಸ್ ಹಾಕ್ಕೊಳ್ಳಿ, ಅಷ್ಟೇ ವಿನಃ ನಮ್ಮ ಹಿಂದೂ ದೇವಿ ದೇವತೆಗಳನ್ನು ಹಾಕ್ಕೊಂಡು ನಮ್ಮ ಸನಾತನ ಧರ್ಮವನ್ನು ದಯವಿಟ್ಟು ಅಗೌರವಿಸಬೇಡಿ. ಸನಾತನ ಧರ್ಮಕ್ಕೆ ಕೆಟ್ಟ ಹೆಸರನ್ನು ತಗೊಂಡು ಬರಬೇಡಿ. ಈಗಲೇ ಅನ್ಯಮತಸ್ಥರು ನಮ್ಮ ಹಿಂದೂಗಳನ್ನು ನೋಡಿ ನಗ್ತಾ ಇದ್ದಾರೆ. ಯಾಕಂದರೆ ನಾವು ಮಾಡ್ತಾ ಇರೋ ಚೇಷ್ಟೆಗಳಂತಾವು. ಅನ್ಯಮತಸ್ಥರು ಇಂಥ ಕೆಲಸ ಮಾಡ್ತಾ ಇದ್ರೆ ನಾವು ಕೇಸುಗಳಿಡ್ಬೋದು, ಅವರನ್ನು ಬೈಬೋದು. ಆದರೆ ನಮ್ಮ ಹಿಂದೂಗಳೇ ಇಂಥ ದರಿದ್ರ ಕೆಲಸಗಳು ಮಾಡ್ತಾ ಇದ್ದಾರೆ. ಇವ್ರನ್ನ ಏನು ಅನ್ನೋದು, ಹೇಗೆ ಬೈಯೋದು, ಯಾವ ರೀತಿ ಬುದ್ಧಿ ಹೇಳೋದು ಅರ್ಥ ಆಗ್ತಾ ಇಲ್ಲ. ಚಪ್ಪಲಿಗಳ ಮೇಲೆ ಗಣಪತಿ ಫೋಟೋ, ಶ್ರೀಕೃಷ್ಣನ ಫೋಟೋ, ಇದನ್ನು ಚಪ್ಪಲಿಗಳ ಮೇಲೆ ಪ್ರಿಂಟ್ ಮಾಡಿ ಮಾರ್ತಾ ಇದ್ದಾರೆ. ಬ್ಲೌಸ್ಗಳ ಮೇಲೆ ಶ್ರೀಕೃಷ್ಣನ ಫೋಟೋ, ಶ್ರೀರಾಮನ ಫೋಟೋ, ವೆಂಕಟೇಶ್ವರ ಸ್ವಾಮಿ ಫೋಟೋ. ಏನು ಕೆಲಸ ಮಾಡಬೇಕು, ಯಾವುದು ಮಾಡಬಾರ್ದು ಅಂತ ಕನೀಸ ಜ್ಞಾನ ಸ್ವಲ್ಪ ಆದರೂ ಬೇಡವಾ? ಒಂದು ಸಾರಿ ನಿಮ್ಮ ಮನಸ್ಸಾಕ್ಷಿಯನ್ನು ಪ್ರಶ್ನೆ ಮಾಡಿ, ದೇವತೆಗಳಿಗೆ ನಾವು ಎಂಥ ಗೌರವ ಕೊಡ್ತಾ ಇದ್ದೀವಂತ. ಈ ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡುವಂತಹ ಮಹಿಳೆಯರು ಸಹ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಪಬ್ಲಿಕ್ಗೆ ಇವರೇ ಕಲಿಸ್ಕೊಡ್ತಾ ಇದ್ದಾರೆ. ನಿಮ್ಮ ಬ್ಲೌಸ್ ಮೇಲೆ ಬೇಕಾದರೆ ನಿಮ್ಮ ಯಜಮಾನ್ರ ಫೋಟೋ ಹಾಕ್ಕೊಳ್ಳಿ, ನಿಮ್ಮ ಬಾಯ್ ಫ್ರೆಂಡ್ ಫೋಟೋ ಹಾಕ್ಕೊಳ್ಳಿ, ಇನ್ಯಾವನಾದರೂ ಇದ್ದರೆ ಅವ್ರ ಫೋಟೋ ಹಾಕ್ಕೊಳ್ಳಿ, ಅಷ್ಟೇ ವಿನಃ ನಮ್ಮ ಹಿಂದೂ ದೇವತೆಗಳ ಫೋಟೋ ಯಾಕೆ ಹಾಕ್ಕೊಂತ ಇದ್ದಾರೆ ಬ್ಲೌಸ್ ಮೇಲೆ? ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ವೆಂಕಟೇಶ್ವರ, ರಾಮ, ಕೃಷ್ಣ ದೇವರುಗಳೇ ಸಿಕ್ಕಿದ್ರ ನಿಮ್ಮ ಬ್ಲೌಸ್ ಮೇಲೆ ಹಾಕ್ಕೊಂಡು ಬೀದಿ ಬೀದಿ ಸುತ್ತಾಡೋದಕ್ಕೆ? ಸ್ವಲ್ಪ ಆದರೂ ಬುದ್ಧಿ ಜ್ಞಾನ ಇದ್ದರೆ ಯಾರೂ ಇಂಥ ಕೆಲಸ ಮಾಡೋದಿಲ್ಲ. ದೇವ್ರಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನುವಂಥ ಜ್ಞಾನ ನಮಗಿಲ್ವಾ?
ಈ ಶಾಪಿಂಗ್ ಮಾಲ್ಸ್ ಅವರು ಸಹ ಇದೇ ರೀತಿ ಮಾಡ್ತಾ ಇದ್ದಾರೆ. ಶಾಪಿಂಗ್ ಮಾಲ್ ಹೆಸರೇನಿರುತ್ತೆ? Lakshmi textiles, Kamakshi textiles, Lalitha textiles ಅಂತ ದೇವರುಗಳ ಹೆಸರನ್ನು ಇಟ್ಕೊಂಡಿರ್ತಾರೆ. ಹಬ್ಬಗಳು ಬಂದಾಗ ಡಿಸ್ಕೌಂಟ್ಸ್ ಕೊಡ್ತಾ ಇದ್ದಾರೆ. ಈ ಕೊಂಡ್ಕೊಂಡವ್ರು ಸಹ ನಮ್ಮ ದೇವಿ ದೇವತೆಗಳ ಹೆಸರಿಟ್ಟಿದ್ದಾರೆ, ನಾವು ಹೋಗಿ ಇಲ್ಲೇ ಪರ್ಚೇಸ್ ಮಾಡೋಣ ಅಂತ ಅಲ್ಲೇ ತಗೊಂತಾ ಇದ್ದಾರೆ. ಅವ್ರಿಗೆ ಇಷ್ಟವಾಗಿರೋ ದೇವರು ವೆಂಕಟೇಶ್ವರ ಆದ್ರೆ ಆ ವೆಂಕಟೇಶ್ವರ ಸ್ವಾಮಿ ಇರುವಂತಹ ಈ ಬ್ಲೌಸ್ ಅನ್ನು ತಗೊಂಡು ಹಾಕೊಂತಾ ಇದ್ದಾರೆ. ಲಕ್ಷ್ಮೀ ದೇವಿ ಇಷ್ಟ ಇರೋರು ಲಕ್ಷ್ಮೀ ದೇವಿ ಬ್ಲೌಸ್ ಮೇಲೆ ಹಾಕೊಂಡು ಹಾಕೊಂತಾ ಇದ್ದಾರೆ. ದೇವತೆಗಳಿಗೆ ಏನ್ ಗೌರವ ಕೊಡ್ತಿದ್ದೀರಾ ನೀವು? ಬೇಕಾದ್ರೆ ನಿಮ್ಮ ಯಜಮಾನ್ರ ಫೋಟೋ ಹಾಕೊಳ್ಳಿ, ನಿಮ್ಮ ಬಾಯ್ ಫ್ರೆಂಡ್ ಫೋಟೋ ಹಾಕೊಳ್ಳಿ. ದೇವ್ರ ಫೋಟೋಗಳನ್ನು ಹಾಕೊಂಡು ಅಗೌರವ ಕೊಡೋದಕ್ಕೆ ನಿಮ್ಗೆ ಯಾವ ಅಧಿಕಾರ ಇದೆ? ಸನಾತನ ಧರ್ಮವನ್ನು ಯಾವ ರೀತಿ ನಾವು ಗೌರವಿಸ್ತಾ ಇದ್ದೀವಿ? ಸ್ವಲ್ಪ ಆದರೂ ಕನಿಷ್ಠ ಜ್ಞಾನ ಇದ್ದರೆ ಇಂತಹ ಕೆಲಸ ಯಾರೂ ಸಹ ಮಾಡುವುದಿಲ್ಲ. ದೇವರಿಗೆ ಒಂದು ಪ್ರತ್ಯೇಕವಾಗಿರುವಂತಹ ಸ್ಥಾನ ಕೊಟ್ಟಿದ್ದಾರೆ ನಮ್ಮ ಸನಾತನ ಧರ್ಮದಲ್ಲಿ. ದೇವ್ರ ಮನೆಯಲ್ಲಿ ನಾವು ದೇವ್ರ ಫೋಟೋಗಳನ್ನು ಇಟ್ಕೊಂಡು ಪೂಜೆ ಮಾಡ್ತೀವಿ ಅಷ್ಟೇ ವಿನಃ ಬಾತ್ರೂಮಲ್ಲಿ ದೇವ್ರ ಫೋಟೋವನ್ನು ಇಟ್ಕೊಳೋದಿಲ್ವಲ್ಲ. ದೇವರು ಸರ್ವಂತರ್ಯಾಮಿ, ಸರ್ವವ್ಯಾಪಕ. ಆದರೆ ನಾವು ಬಾತ್ರೂಮಲ್ಲಿ ಯಾಕೆ ದೇವ್ರ ಫೋಟೋ ಇಟ್ಕೊಳೋದಿಲ್ಲ? ದೇವ್ರ ಮನೆಯಲ್ಲಿ ದೇವ್ರ ಫೋಟೋ ಇಟ್ಕೊಂತೀವಿ, ದೇವ್ರ ವಿಗ್ರಹಗಳನ್ನು ಇಟ್ಕೊಂತೀವಿ, ಪೂಜೆ ಮಾಡ್ತೀವಿ. ಸರಿ, ಈ ಕಾರಲ್ಲಿ ಒಂದು ದೇವ್ರ ಫೋಟೋ ಅಥವಾ ದೇವ್ರ ವಿಗ್ರಹವನ್ನು ಇಟ್ಕೊಳ್ತೀವಿ. ಯಾಕಂದರೆ ಕಾರ್ ಪ್ರಯಾಣ ಮಾಡುವಾಗ ಆ ದೇವರಿಗೆ ನಮಸ್ಕಾರ ಮಾಡಿಕೊಂಡು, ಸ್ವಾಮಿ ಅಂತ ಅಪಘಾತಗಳು ನಡೀದಿರಾ, ಸುರಕ್ಷಿತವಾಗಿ ನಾವು ಎಲ್ಲಿಗೋಗ್ಬೇಕು ಅಲ್ಲಿಗೆ ಸೇರಿಸ್ತಂದೆ ಅಂತ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿ ಸ್ತೋತ್ರಗಳು ಹೇಳ್ಕೋಬೋದು. ಅಥವಾ ಫೋನಲ್ಲಿ ಸಹ ನಾವು ದೇವ್ರ ಇಮೇಜನ್ನು ಇಟ್ಕೋಬೋದು. ಯಾಕಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಮನೆಯಲ್ಲಿ ಯಾರ್ಯಾರು ಇರ್ತಾರೋ ಗೊತ್ತಿಲ್ಲ, ಫೋನಲ್ಲಿ ದೇವ್ರ ಫೋಟೋ ಇದ್ದರೆ ನಾವು ಕಣ್ ತೆಗ್ದಿದ ತಕ್ಷಣ ಆ ದೇವ್ರ ಫೋಟೋ ನೋಡಿಕೊಂಡು, ಅದೇ ರೀತಿಯಾಗಿ ಮನೆ ಮೇಲೂ ಸಹ ದೇವ್ರ ಫೋಟೋನ ಹಾಕ್ಕೊಂಡು ದೇವ್ರ ಹೆಸರನ್ನು ಇಡ್ತಾರೆ. ಶ್ರೀನಿವಾಸ ನಿಲಯ, ಲಕ್ಷ್ಮೀ ವೆಂಕಟೇಶ್ವರ ನಿಲಯ, ನಂದೀಶ್ವರ ನಿಲಯ, ರೇಣುಕಾ ನಿಲಯ ಅಂತ ದೇವ್ರ ಹೆಸರು ಹಾಕ್ಕೊಂಡು ದೇವ್ರ ಫೋಟೋ ಹಾಕ್ಕೊಂತೀವಿ. ಯಾಕಂದ್ರೆ ಆ ಮನೆ ನಮ್ಗೆ ದೇವರು ಕೊಟ್ಟಿರೋದು, ಆ ಮನೆಯಲ್ಲಿ ಎಲ್ಲ ಶುಭ ಕಾರ್ಯಕ್ರಮಗಳೇ ನಡೆಯಲಿ, ಆ ಮನೆಗೆ ಭಗವಂತನ ರಕ್ಷೆ ಇರಲಿ ಅಂತ ಮನೆ ಮೇಲೂ ಸಹ ದೇವ್ರ ಹೆಸರು ಹಾಕ್ಕೊಂಡು ದೇವ್ರ ಫೋಟೋ ಹಾಕ್ಕೊಂತೀವಿ, ತಪ್ಪೇನೂ ಇಲ್ಲ. ನಾವು ವೆಹಿಕಲ್ ಮೇಲೆ ಸಹ ದೇವ್ರ ಹೆಸರು ಹಾಕ್ಕೊಂಡು ದೇವ್ರ ಫೋಟೋ ಹಾಕ್ಕೋಬೋದು, ತಪ್ಪಿಲ್ಲ. ಯಾಕಂದರೆ ಅಪಘಾತಗಳು ನಡೆಯಿದ್ದೀರಾ, ನಾವು ಹೋಗುವಾಗ ಬರುವಾಗ ಭಗವಂತನ ರಕ್ಷಣೆ ನಮಗಿರಲಿ ಅಂತ ನಾವು ಕಾರ್ ಮೇಲೆ ಅಥವಾ ನಮ್ಮ ಟೂ ವೀಲರ್ಸ್ ಮೇಲೆ ಲಕ್ಷ್ಮೀ ವೆಂಕಟೇಶ್ವರ ಪ್ರಸನ್ನ ಅಂತ, ನಂದೀಶ್ವರ ಪ್ರಸನ್ನ ಅಂತ, ಪರಮೇಶ್ವರ ಪ್ರಸನ್ನ ಅಂತ ದೇವರ ಹೆಸರು ಹಾಕ್ಕೊಂಡು ದೇವ್ರ ಫೋಟೋ ಹಾಕ್ಕೊಂತೀವಿ. ಇಷ್ಟವರೆಗೂ ತಪ್ಪೇನಿಲ್ಲ. ಮನೆ ಮೇಲೂ, ಕಾರ್ ಮೇಲೂ, ಫೋನಲ್ಲೂ, ದೇವ್ರ ಮನೆಯಲ್ಲೂ ದೇವ್ರ ಫೋಟೋ ಇರ್ಬೋದು. ಆದರೆ ಬ್ಲೌಸ್ ಮೇಲೆ, ಲಂಗ ಮೇಲೆ, ಸೀರೆ ಮೇಲೆ ದೇವ್ರ ಫೋಟೋಗಳು ಹಾಕ್ಕೊಳೋದಕ್ಕೆ ನಿಮ್ಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ವಾ? ನಿಮಗೆ ಬೇಕಾಗಿದ್ದರೆ ನಿಮ್ಮ ಯಜಮಾನ್ರ ಫೋಟೋ ಹಾಕ್ಕೊಳ್ಳಿ. ಯಾಕೆ ನಿಮ್ಮ ಯಜಮಾನ್ರು ನೋಡೋದಕ್ಕೆ ಚೆನ್ನಾಗಿಲ್ವಾ? ಅವ್ರ ಫೋಟೋ ಹಾಕ್ಕೊಂಡು ತಿರುಗ್ಬೋದಲ್ವಾ? ಅವರು ನಿಮ್ಗೆ ಪತಿ ದೇವರೇ ಅಲ್ವಾ? ನಮ್ಮ ದೇವರುಗಳೇ ಸಿಕ್ಕಿದ್ದಾರ. ಈಗ ಬ್ಲೌಸ್ ಮೇಲೆ ಹಾಕ್ಕೊಳ್ತಾ ಇದ್ದೀರಾ. ಇನ್ನು ಬರೋ ಕಾಲಕ್ಕೆ ಇನ್ನರ್ ವೇರ್ಸ್ ಮೇಲೆ ಸಹ ನೀವು ದೇವ್ರ ಫೋಟೋಗಳು ಹಾಕ್ಕೊಂತೀರಾ? ನೋಡ್ರಿ ವೀಕ್ಷಕರೇ, ದಯವಿಟ್ಟು ಈ ರೀತಿ ಮಾಡೋವರನ್ನ ಕಠಿಣವಾಗಿ ನಾವು ಬ್ಯಾನ್ ಮಾಡಬೇಕು. ಇಲ್ಲ ಅಂದರೆ ನಮ್ಮ ದೇವಿ ದೇವತೆಗಳಿಗೆ ಬೆಲೆ ಇಲ್ದಿರ ಮಾಡಿಬಿಡ್ತಾರೆ. ಇದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಖಂಡಿಸಬೇಕು. ಯಾಕಂದರೆ ಯಾವಾಗೂ ನಾವು ಪೂಜೆ ವಿಡಿಯೋಗಳು, ಭಕ್ತಿ ವಿಚಾರಗಳೇ ತಿಳ್ಕೊಳೋದಲ್ಲ, ಇಂತಹ ವಿಷಯಗಳನ್ನು ಸಹ ತಿಳ್ಕೊಳ್ಬೇಕು, ಬೇರೆಯವರಿಗೆ ನಾವು ಹೇಳಬೇಕು. ಇಲ್ಲ ಅಂದರೆ ನಮ್ಮ ಸನಾತನ ಧರ್ಮಕ್ಕೆ ಬೆಲೆನೇ ಇಲ್ದಿರ ಆಗೋಗುತ್ತೆ. ದಯವಿಟ್ಟು ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈಗ ಅಡುಗೆ ಮನೆಯಲ್ಲಿ ನಾವು ಬಳಸುವಂತಹ ರೈಸ್ ಬ್ಯಾಗ್ ಮೇಲೆ ದೇವ್ರ ಫೋಟೋಗಳು, ಆಯಿಲ್ ಪ್ಯಾಕೆಟ್ಸ್ ಮೇಲೆ ದೇವ್ರ ಫೋಟೋಗಳು. ಎಷ್ಟೋ ಜನ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಗುರುಗಳೇ ಈ ರೈಸ್ ಬ್ಯಾಗ್ಸ್ ಮೇಲೆ, ಆಯಿಲ್ ಪ್ಯಾಕೆಟ್ಸ್ ಮೇಲೆ, ಈ ಜೀರಿಗೆ ಪ್ಯಾಕೆಟ್ಸ್ ಮೇಲೆ ಎಲ್ಲದರ ಮೇಲೂ ದೇವ್ರ ಬೊಂಬೆಗಳನ್ನು ಪ್ರಿಂಟ್ ಮಾಡ್ತಾ ಇದ್ದಾರೆ. ನಾವು ಬಳಸಿದ ಮೇಲೆ ಅದನ್ನು ಡಸ್ಟ್ಬಿನ್ನಲ್ಲಿ ಹಾಕೋದಕ್ಕೆ ನಮ್ಗೆ ಮನಸ್ಸೇ ಬರ್ತಾ ಇಲ್ಲ. ಭಗವಂತನ ತಗೊಂಡೋಗಿ ಡಸ್ಟ್ಬಿನ್ನಲ್ಲಿ ಹಾಕುವಂತೆ ನಮಗೆ ಭಾವನೆ ಬರ್ತಾ ಇದೆ. ಏನು ಮಾಡೋದಂತ ಎಷ್ಟೋ ಜನ ಇವಾಗೆ ನೋವು ತಿಂತಾ ಇದ್ದಾರೆ. ಇದನ್ನು ಯಾವ ರೀತಿ ಕಡಿಮೆ ಮಾಡಬೇಕು, ಇದನ್ನು ಯಾವ ರೀತಿ ಬ್ಯಾನ್ ಮಾಡಬೇಕಂತ ನಾವು ಯೋಚನೆ ಮಾಡ್ತಾ ಇದ್ರೆ, ಇವರು ಈ ಬ್ಲೌಸ್ ಮೇಲೆ, ಸೀರೆಗಳ ಮೇಲೆ ದೇವ್ರ ಫೋಟೋಗಳನ್ನ ಹಾಕೊಂಡು ದೇವರುಗಳಿಗೆ ಅಗೌರವ ತರ್ತಾ ಇದ್ದಾರೆ. ನೋಡಿ, ಈಗ ದೀಪಾವಳಿ ಹಬ್ಬ ಬಂದರೆ ಲಕ್ಷ್ಮೀ ಪಟಾಕಿ, ಲಕ್ಷ್ಮೀ ಬಾಂಬ್ ಅಂತ ಆ ಪಟಾಕಿ ಮೇಲೆ ಸಹ ಲಕ್ಷ್ಮೀ ದೇವಿ ಫೋಟೋವನ್ನು ಹಾಕ್ತಾ ಇದ್ದಾರೆ. ಲಕ್ಷ್ಮೀ ದೇವಿಗೆ ನಾವು ಎಷ್ಟು ಬೆಲೆ ಕೊಡ್ತೀವಿ, ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಆ ಪಟಾಕಿಯನ್ನು ನೋಡಿದಾಗ ಆ ಲಕ್ಷ್ಮೀ ದೇವಿ ಫೋಟೋ ಸುಟ್ಟೋಗೋದಿಲ್ವಾ? ಬೀದಿಗಳಲ್ಲಿ ನೋಡಿದ್ರೆ ಲಕ್ಷ್ಮೀ ದೇವಿಗೆ ಸ್ವಲ್ಪ ಕೈ ಸುಟ್ಟೋಗಿರುತ್ತೆ, ಒಂದು ಕಣ್ಣಿರೋದಿಲ್ಲ, ತಲೆ ಹೊಟ್ಟೋಗಿರುತ್ತೆ, ಕಾಲುಗಳಿರೋದಿಲ್ಲ, ಅರ್ಧ ಅರ್ಧ ಪೀಸ್ ಪೀಸ್ ಆಗಿ ಆ ಲಕ್ಷ್ಮೀ ಪಟಾಕಿಗಳ ಮೇಲೆ ಲಕ್ಷ್ಮೀ ದಾರಿಯಲ್ಲಿ ಬಿದ್ದಿದ್ರೆ ಎಷ್ಟು ನೋವಾಗುತ್ತೆ. ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಂಥ ನಮಗೆ ಎಷ್ಟು ನೋವಾಗುತ್ತೆ. ಆ ಲಕ್ಷ್ಮೀ ದೇವಿ ಫೋಟೋಗಳನ್ನು ಅನ್ಯ ಮತಸ್ಥರು, ಈ ಮಹಮ್ಮದೀಯರು, ಕ್ರಿಶ್ಚಿಯನ್ಸು ಚಪ್ಪಲಿ ಕಾಲಲ್ಲಿ ತುಳ್ಕೊಂಡು ಹೋಗ್ತಾ ಇದ್ರೆ ನಮಗೆ ಕೆನೆ ಮೇಲೆ ಚಪ್ಪಲಿಯಲ್ಲಿ ಒಡೆದಂಗಿರುತ್ತೆ. ನಾವು ಇದನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಯಾವ ರೀತಿ ಪ್ರಜೆಗಳನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ, ಈ ಮಹಿಳೆಯರು, ಮಹಿಳೆಯರಲ್ಲ ಇವರು ಪ್ರತ್ಯಕ್ಷ ರಾಕ್ಷಸರು, ಬ್ಲೌಸ್ಗಳ ಮೇಲೆ, ಡ್ರೆಸ್ಗಳ ಮೇಲೆ, ಟೀ ಶರ್ಟ್ಗಳ ಮೇಲೆ ಕೃಷ್ಣನ ಫೋಟೋ, ರಾಮನ ಫೋಟೋ, ಶಿವನ ಫೋಟೋ, ಗಣಪತಿ ಫೋಟೋ ಹಾಕ್ಕೊಂಡು ದೇವತೆಗಳಿಗೆ ಅಗೌರವ ಕೊಡ್ತಾ ಇದ್ದಾರೆ. ಈಗ ಇದೆಲ್ಲ ಹೋಗಿ ಟೀ ಕಪ್ಸ್ ಮೇಲೆ ಗಣಪತಿ, ಶಿವ, ಪಾರ್ವತಿ, ಲಕ್ಷ್ಮೀನಾರಾಯಣ ಅದನ್ನು ಪ್ರಿಂಟ್ ಮಾಡ್ತಾ ಇದ್ದಾರೆ. ಆ ಕಪ್ಪಲ್ಲಿ ಕಾಫಿ ಕುಡಿಯುವಾಗ ನಮ್ಮ ತುಟಿಗಳೆಲ್ಲ ದೇವ್ರಿಗೆ ಸೋಕುತ್ತೆ, ಆಗ ದೇವರನ್ನು ಎಂಜಲ್ ಮಾಡ್ದಂಗೆ ಆಗುತ್ತೆ. ಈಗ ಟಿಫಿನ್ ಪ್ಲೇಟ್ಸ್ ಮೇಲೆ ಸಹ ದೇವ್ರ ಬೊಂಬೆಗಳನ್ನು ಪ್ರಿಂಟ್ ಮಾಡಿ ಮಾರ್ತಾ ಇದ್ದಾರೆ. ಆ ಟಿಫಿನ್ ತಟ್ಟೆಯಲ್ಲಿ ಗಣಪತಿ, ಶಿವ, ಪಾರ್ವತಿ, ಲಕ್ಷ್ಮೀನಾರಾಯಣ. ನಾವು ಊಟ ತಿನ್ನುವಾಗ ನಮ್ಮ ಎಂಜಲೆಲ್ಲ ದೇವ್ರ ಮೇಲೆ ಬೀಳುತ್ತೆ, ಅದರಲ್ಲೇ ನಾವು ಕೈ ತೊಳ್ಕೊತೀವಿ. ಕೆಮ್ಮು ಬಂದಾಗ ಆ ತಟ್ಟೆಯಲ್ಲೇ ಉಗೀತೀವಿ. ಎಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು, ಸ್ವಲ್ಪ ಆದರೂ ಕನೀಸ ಜ್ಞಾನ ಬೇಡವಾ? ದಯವಿಟ್ಟು ಇಂಥವೆಲ್ಲ ಪೂರ್ತಿಯಾಗಿ ನಿಷೇಧಿಸಬೇಕು. ಇಲ್ಲ ಅಂದರೆ ಅನ್ಯಮತಸ್ಥರು ನಮ್ಮನ್ನು ನೋಡಿ ನಗೀತಾರೆ, ನಮ್ಮ ಸನಾತನ ಧರ್ಮ ಕ್ಷೀಣಿಸೋಗುತ್ತೆ. ದಯವಿಟ್ಟು ಈ ವಿಷಯಗಳನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಾವು ಎಷ್ಟೇ ದೊಡ್ಡ ಮನೆ ಕಟ್ಕೊಂಡ್ರು, ಕಾಸ್ಟ್ಲಿ ಮನೆ ಕಟ್ಕೊಂಡ್ರು, ದೇವ್ರ ಮನೆಯಲ್ಲಿ ದೇವರನ್ನು ಇಡ್ತೀವಿ, ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ತಿಂತೀವಿ, ಬೆಡ್ರೂಮಲ್ಲಿ ಮಲಗ್ತೀವಿ, ಸ್ಟಡಿ ರೂಮಲ್ಲಿ ಓದ್ಕೊತೀವಿ, ಬಾತ್ರೂಮಲ್ಲಿ ಸ್ನಾನ ಮಾಡ್ತೀವಿ. ಪ್ರತಿಯೊಂದು ಕೆಲಸಕ್ಕೂ ಒಂದು ಸ್ಥಾನ ಇದೆಯಲ್ವಾ? ನಾವು ಬಾತ್ರೂಮಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋದಿಲ್ಲ, ಬೆಡ್ರೂಮಲ್ಲಿ ದೇವ್ರ ಪೂಜೆ ಮಾಡೋದಿಲ್ಲ, ಸ್ಟಡಿ ರೂಮಲ್ಲಿ ನಾವು ರಿಸೆಸ್ ಮಾಡೋದಿಲ್ಲ. ಎಲ್ಲಿ ಯಾವ ಕೆಲಸ ಮಾಡಬೇಕೋ ಅಲ್ಲಿ ಆ ಕೆಲಸನೇ ಮಾಡಬೇಕು. ದೇವರನ್ನು ಯಾವ ರೀತಿ ಗೌರವಿಸಬೇಕೋ ಆ ರೀತಿ ಗೌರವಿಸಬೇಕು ಅಷ್ಟೇ ವಿನಃ ಸೀರೆಗಳ ಮೇಲೆ, ಲಂಗಗಳ ಮೇಲೆ, ಬ್ಲೌಸ್ಗಳ ಮೇಲೆ ದೇವರ ಫೋಟೋಗಳನ್ನು ಹಾಕ್ಕೊಂಡು ನೀವು ದೇವತೆಗಳನ್ನು ಅವಮಾನ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆಯದಾಗೋದಿಲ್ಲ. ಆ ಭಗವಂತನಿಗೆ ಒಂದಾದರೂ ಒಂದು ದಿವಸ ಆಗ್ರಹ ಬಂದರೆ ನೀವು ಇರೋದಿಲ್ಲ, ನಿಮ್ಮ ಕುಟುಂಬನೂ ಇರೋದಿಲ್ಲ. ದಯವಿಟ್ಟು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಯಾರನ್ನೋ ದೂಷಣೆ ಮಾಡೋದಕ್ಕೆ, ವಿಮರ್ಶೆ ಮಾಡೋದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇಲ್ಲ. ನಿಮ್ಮೆಲ್ರಿಗೂ ಅವಗಾಹನೆ ಬರೋದಕ್ಕೆ ಮಾತ್ರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.